ದೃಷ್ಟಿ ನಿನ್ನ ದೃಷ್ಟಿ ನಿನ್ನ ಪಾದದಲ್ಲಿ ನೆಡೋ ಹಾಗೆ ಕೃಷ್ಣ, ದುಷ್ಟ ಜನ ಸಂಘವನ್ನು ಬಿಡೋ ಹಾಗೆ. ದೃಷ್ಟಿ ನಿನ್ನ ಪಾದದಲ್ಲಿ ನೆಡೋ ಹಾಗೆ ಕೃಷ್ಣ, ದುಷ್ಟ ಜನ ಸಂಘವನ್ನು ಬಿಡೋ ಹಾಗೆ. ಕೆಟ್ಟ ಮಾತು ಕಿವಿಗೆ ಕೇಳಿಸದಾಗೆ, ಕೆಟ್ಟ ಮಾತು ಕಿವಿಗೆ ಕೇಳಿಸದಾಗೆ, ಮನ ಕಟ್ಟಿಸಯ್ಯ ನಿನ್ನ ಪಾದ ಬಿಡದಾಗೆ. ದೃಷ್ಟಿ ನಿನ್ನ ದೃಷ್ಟಿ ನಿನ್ನ ಪಾದದಲ್ಲಿ ನೆಡೋ ಹಾಗೆ ಕೃಷ್ಣ, ದುಷ್ಟ ಜನ ಸಂಘವನ್ನು ಬಿಡೋ ಹಾಗೆ. ದಿಟ್ಟನಾಗಿ ಕೈಯ ನೆತ್ತಿ ಕೊಡೋ ಹಾಗೆ ಶ್ರೀ ಕೃಷ್ಣ ನಿನ್ನ ಪೂಜೆಯನ್ನು ಮಾಡು ಹಾಗೆ. ಭ್ರಷ್ಟನಾಗಿ ನಾಲ್ವರಳು ತಿರುಗದಾಗೆ, ಭ್ರಷ್ಟನಾಗಿ ನಾಲ್ವರಳು ತಿರುಗದಾಗೆ, ಮನ ಶಿಷ್ಟ ಜನ ಸೇವೆಯನ್ನು ಮಾಡೋ ಹಾಗೆ. ಕೃಷ್ಣ ನಿನ್ನ ದೃಷ್ಟಿ ನಿನ್ನ ಪಾದದಲ್ಲಿ ನೆಡೋ ಹಾಗೆ ಕೃಷ್ಣ, ದುಷ್ಟ ಜನ ಸಂಘವನ್ನು ಬಿಡೋ ಹಾಗೆ. ಒಂದು ಹೊಟ್ಟೆಗಾಗಿ ದೈನ್ಯ ಪಡಬೇಕೆ ನಾನು, ಪಟ್ಟೆ ಪಟ್ಟಾವಳಿ ಬೇಡಲಿಲ್ಲ ನಾನು, ಪಟ್ಟೆ ಪಟ್ಟಾವಳಿ ಬೇಡಲಿಲ್ಲ ನಾನು, ಅನುಗುಟ್ಟು ಅಭಿಮಾನಗಳ ಕಾಯೋ ನೀನು. ದೃಷ್ಟಿ ನಿನ್ನ ದೃಷ್ಟಿ ನಿನ್ನ ಪಾದದಲ್ಲಿ ಇಡೋ ಹಾಗೆ ಕೃಷ್ಣ, ದುಷ್ಟ ಜನ ಸಂಘವನ್ನು ಬಿಡೋ ಹಾಗೆ. ನಟ್ಟ ನಡು ನೀರೊಳಗೆ ಈಜಲಾರೆ ನಾನು, ಎತ್ತಿ ಕಟ್ಟಿ ಸೇರಿಸಬೇಕಯ್ಯ ನೀನು. ಬೆಟ್ಟದಂತ ಪಾಪಗಳ ಹೊತ್ತಿಗೆ ನಾನು, ಬೆಟ್ಟದಂತ ಪಾಪಗಳ ಹೊತ್ತಿಗೆ ನಾನು, ಅದ ಸುಟ್ಟು ಬಿಡೂರೆಂದರ ವಿಠಲ ನೀನು, ಸುಟ್ಟು ಬಿಡೂರೆಂದರ ವಿಠಲ ನೀನು. ದೃಷ್ಟಿ ನಿನ್ನ ದೃಷ್ಟಿ ನಿನ್ನ ಪಾದದಲ್ಲಿ ನೆಡೋ ಹಾಗೆ ಕೃಷ್ಣ, ದುಷ್ಟ ಜನ ಸಂಘವನ್ನು ಬಿಡೋ ಹಾಗೆ.
ಕೃಷ್ಣ ಕೃಷ್ಣ ಕೃಷ್ಣ.
ಲಂಬೋದರ ಕರುಣೆ ತೋರೋ ಲಂಬೋದರ, ಕರುಣೆ ತೋರೋ ಲಂಬೋದರ,
ಕರುಣೆ
ತೋರೋ ಲಂಬೋದರ. ಭವಣೆ ನೀಗೋ ವಿಘ್ನೇಶ್ವರ, ಭವಣೆ ನೀಗೋ ವಿಘ್ನೇಶ್ವರ, ಭವಣೆ ನೀಗೋ ವಿಘ್ನೇಶ್ವರ, ಭವಣೆ ನೀಗೋ ವಿಘ್ನೇಶ್ವರ, ಕರುಣೆ ತೋರೋ ಲಂಬೋದರ, ಕರುಣೆ ತೋರೋ ಲಂಬೋದರ. ಭವಣೆ ನೀಗೋ ವಿಘ್ನೇಶ್ವರ, ಭವಣೆ ನೀಗೋ ವಿಘ್ನೇಶ್ವರ, ಕರುಣೆ ತೋರೋ ಲಂಬೋದರ, ಕರುಣೆ ತೋರೋ. ಜೀವನ ನಾಟಕ ಸೂತ್ರಧಾರಣೆ, ಜೀವನ ನಾಟಕ ಸೂತ್ರಧಾರಣೆ, ಜೀವನ ನಾಟಕ ಸೂತ್ರಧಾರಣೆ, ಜೀವನ ನಾಟಕ ಸೂತ್ರಧಾರಣೆ. ಕಾವನು ನೀನೈ ಹೇ ಭಯಹರನೆ, ಕಾವನು ನೀನೈ ಹೇ ಭಯಹರನೆ, ಕಾವನು ನೀನೈ ಹೇ ಭಯಹರನೆ, ಕಾವನು ನೀನೈ ಹೇ ಭಯಹರನೆ, ಕರುಣೆ ತೋರೋ ಲಂಬೋದರ, ಕರುಣೆ ತೋರೋ ಲಂಬೋದರ. ಭವಣೆ ನೀಗೋ ವಿಘ್ನೇಶ್ವರ, ಭವಣೆ ನೀಗೋ ವಿಘ್ನೇಶ್ವರ, ಕರುಣೆ ತೋರೋ ಲಂಬೋದರ, ಕರುಣೆ ನನ್ನನು ಮರೆಸೋ ಮೋದಕ ಪ್ರಿಯನೇ, ನನ್ನನು ಮರೆಸೋ ಮೋದಕ ಪ್ರಿಯನೇ, ನನ್ನನು ಮರೆಸೋ ಮೋದಕ ಪ್ರಿಯನೇ, ನನ್ನನು ಮರೆಸೋ ಮೋದಕ ಪ್ರಿಯನೇ, ಮನ್ನಿಸಿ ನಡೆಸೋ ಹೇ ಕರಿಮುಖನೇ, ಮನ್ನಿಸಿ ನಡೆಸೋ ಹೇ ಕರಿಮುಖನೇ, ಮನ್ನಿಸಿ ನಡೆಸೋ ಹೇ ಕರಿಮುಖನೇ, ಮನ್ನಿಸಿ ನಡೆಸೋ ಹೇ ಕರಿಮುಖನೇ, ಕರುಣೆ ತೋರೋ ಲಂಬೋದರ, ಕರುಣೆ ತೋರೋ ಲಂಬೋದರ. ಭವಣೆ ನೀಗೋ ವಿಘ್ನೇಶ್ವರ, ಭವಣೆ ಈಶ್ವರ, ಭವಣೆ ನೀಗೋ ವಿಘ್ನೇಶ್ವರ, ಭವಣೆ ನೀಗೋ ವಿಘ್ನೇಶ್ವರ, ಕರುಣೆ ತೋರೋ ಲಂಬೋದರ, ಕರುಣೆ ತೋರೋ ಲಂಬೋದರ, ಕರುಣೆ ತೋರೋ ಲಂಬೋದರ, ಕರುಣೆ ತೋರೋ ಲಂಬೋದರ, ಕರುಣೆ ತೋರೋ ಲಂಬೋದರ.
ಉತ್ತರ ಭಾರತದ ಯಾತ್ರೆಯನ್ನ ತಗೊಂಡು ಕರ್ಕೊಂಡು ಹೋಗಿರ್ತಾನೆ ಯಾರು? ಮ- ಮಥುರನಾಥ ವಿಶ್ವಾಸ. ಯಾರು? ರಾಣಿ ರಾಸಮಣಿಯ ಅಳಿಯ, ಆ, ಕಾಳಿ ಭವತಾರಣಿಯ ದೇವಸ್ಥಾನವನ್ನು ಕಟ್ಟಿದಂತ ರಾಣಿ ರಾಸಮಣಿಯ ಅಳಿಯ ಮಥುರನಾಥ ವಿಶ್ವಾಸ ರಾಮಕೃಷ್ಣರನ್ನ ಕೆಲವು ತಿಂಗಳ ಕಾಲ ಉತ್ತರ ಭಾರತ ಅಂದ್ರೆ ಕಾಶಿ ಕೆಲವು ಕಡೆ ಎಲ್ಲ ಪ್ರವಾಸ ಕರ್ಕೊಂಡಂತ ಸಂದರ್ಭದಲ್ಲಿ ಶ್ರೀರಾಮಕೃಷ್ಣರು ಕಾಶಿ ಶ್ರೀರಾಮಕೃಷ್ಣರು ಕಾಶಿ ಹೋದಂತ ಸಂದರ್ಭದಲ್ಲಿ ಮಣಿಕರ್ಣಿಕಾ ಘಾಟಲ್ಲಿ ಆ ದೋಣಿಲಿ ಇದ್ದಂತ ಸಂದರ್ಭದಲ್ಲಿ ಶಿವ ಬಂದು ಸಾಕ್ಷಿ ಅಲ್ಲಿ ತಿರುವಂತ, ಅದಕ್ಕೆ ಎಷ್ಟೋ ಜನ ನೋಡಿ ಇವತ್ತಿಗೂ ಅಲ್ಲಿ ಹೋಗಿ ಪ್ರಾಣವನ್ನು ಬಿಡ್ತಾರೆ.
ಮಥುರನಾಥ ವಿಶ್ವಾಸ ಕಟ್ಟಿದ.
ಅಲ್ಲಿ ಹೋದ್ರೆ ಕಾಶಿಯಲ್ಲಿ ದೇಹವನ್ನ ತ್ಯಾಗ ಮಾಡಿದ್ರೆ ಮೋಕ್ಷ ಸಿಗುತ್ತೆ ಅಂತ.
ಮೋಕ್ಷ ಮೋಕ್ಷ ಸಿಗುತ್ತೆ.
ಆ ಘಟನೆಯನ್ನ ರಾಮಕೃಷ್ಣ ಕಣ್ಣಾರೆ ನೋಡ್ತಾರೆ. ಶಿವ ಆ ಬಂದಂತ ಆತ್ಮಗಳಿಗೆ ಮುಕ್ತಿಯನ್ನು ಕೊಡುವಂತ ಪ್ರಸಂಗವನ್ನು ರಾಮಕೃಷ್ಣರು ನೋಡ್ತಾರೆ. ಹಾಗಾಗಿ ಸಾಕ್ಷಾತ್ ಶಿವ ಇರುವಂತ ಕ್ಷೇತ್ರ. ಹಾಗಾಗಿ ಶ್ರೀಮಾತೆಯವರು ಅಲ್ಲಿರುವಂತ ಸಂದರ್ಭದಲ್ಲಿ ಯಾರು ಯಾವುದೇ ಕಾರಣಕ್ಕೂ ಅಲ್ಲಿಯ ಬ- ಯಾರೇ ಭಕ್ತರು ಬಂದು ಕೇಳಿದ್ರು ಮಂದೀಕ್ಷೆನ ಕೊಡ್ತಾ ಇರ್ಲಿಲ್ಲ. ಆ ನಿಯಮವನ್ನ ಪಾಲಿಸ್ತಾ ಇದ್ರು ಅಂತ ನಾವು ನೋಡ್ಬೋದು. ಅಂದ್ರೆ ಕೆಲವೊಮ್ಮೆ ನಿಯಮವನ್ನ ಪಾಲಿಸ್ತಾ ಇದ್ರು, ಕೆಲವೊಮ್ಮೆ ಉಲ್ಲಂಘನೆ ಮಾಡ್ತಾ ಇದ್ರು. ಆ ನಿಯಮ ಏನು ಇರಲಿಲ್ಲ. ಅಂದ್ರೆ ಮಹಾತ್ಮರಿಗೆ ಕೆಲವೊಮ್ಮೆ ಆ ನಿಯಮಗಳು ಉಪಯೋಗ ಆಗ ಅಂದ್ರ ಅವನ್ನ ಕೆಲವೊಮ್ಮೆ ಬದಿಗಿಟ್ಬಿಡ್ತಾರೆ. ಅಲ್ಲಿ ಭಕ್ತನ ವ್ಯಾಕುಲತೆ ಗಮನಿಸ್ತಾರೆ, ಭಕ್ತನ ವ್ಯಾಕುಲತೆಯನ್ನ ಅವರು ಗಮನಿಸ್ತಾರೆ.
ಅಲ್ಲದೆ ಶ್ರೀರಾಮಕೃಷ್ಣನ ಜನ್ಮದಿನದಂದು ಯಾರಿಗೂ ಮಂತ್ರದೀಕ್ಷೆ ಕೊಡ್ತಾ ಇರಲಿಲ್ಲ. ಅಂದ್ರೆ ಶ್ರೀರಾಮಕೃಷ್ಣರ ಜನ್ಮದಿನದಂದು ಯಾರಿಗೂ ದೀಕ್ಷೆಯನ್ನು ಕೊಡ್ತಾ ಇರಲಿಲ್ಲ. ಆದರೆ ಈ ನಿಯಮಗಳನ್ನು ಅವರು ಸಮಯಾನುಸಾರ ಬದಿಗೊತ್ತಿದ ಸಂದರ್ಭಗಳುಂಟು. ಅಂದ್ರೆ ಈ ನಿಯಮಗಳನ್ನು ಸಹ ಅವರು ಸಮಯಾನುಸಾರ ಬದಿಗೊತ್ತಿದ ಸಂದರ್ಭಗಳು ಉಂಟು. ಉದಾಹರಣೆಗೆ ಅವರು ಮದ್ರಾಸಿಗೆ ಹೋಗಿದ್ದಾಗ ಶ್ರೀರಾಮಕೃಷ್ಣರ ಜನ್ಮದಿನದಂದೇ ಇಬ್ಬರಿಗೆ ಮಂತ್ರದೀಕ್ಷೆ ಕೊಟ್ಟಿದ್ರು. ಕೆಲವೊಮ್ಮೆ ಹಾಕೊಂಡಿದ್ರು, ಕೆಲವೊಮ್ಮೆ ಉಲ್ಲಂಘನೆ ಮಾಡ್ತಿದ್ರು ಅವರೇ. ಅದಕ್ಕೆ ಎಲ್ಲ ತತ್ವದ ಎಲ್ಲೆ ಮೀರಿ ನಿರ್ದಿಗಂತವಾಗಿ ಹೇರಿ ಓ ನನ್ನ ಚೇತನ ಆಗುವ ಅನಿಕೇತನ. ಅಂದ್ರೆ ಒಂದು ಹಂತದವರೆಗೂ ನಿಯಮಗಳು ಬೇಕು, ಆಮೇಲೆ ಎಲ್ಲ ನಿಯಮಗಳನ್ನ ಮೀರಿ ಹೋಗ್ಬೇಕು ಅಷ್ಟೇ. ಎಲ್ಲ ತತ್ವದ ಎಲ್ಲೆಯನ್ನು ಮೀರಿ ನಿರ್ದಿಗಂತವಾಗಿ ಹೇರಿ ಅಷ್ಟೇ. ಹಾಗಾಗಿ ಈ ನಿಯಮಗಳನ್ನು ಸಹ ಶ್ರೀಮಾತೆ ಕೆಲವೊಮ್ಮೆ ಉಲ್ಲಂಘನೆ ಮಾಡ್ತಾ ಇದ್ರು. ಉದಾಹರಣೆಗೆ ಅವರು ಮದ್ರಾಸಿಗೆ ಹೋದಂತ ಸಂದರ್ಭದಲ್ಲಿ ಶ್ರೀರಾಮಕೃಷ್ಣರ ಜನ್ಮದಿನದಂದೇ ಇಬ್ಬರಿಗೆ ದೀಕ್ಷೆಯನ್ನು ಕೊಡುವಂತ ಪ್ರಸಂಗವನ್ನು ನಾವು ಗಮನಿಸ್ತೇವೆ. ಮತ್ತೊಮ್ಮೆ ಅವರು ಜಯರಾಮ್ ಬಾಟಿಯಲ್ಲಿರುವಾಗ, ಶ್ರೀರಾಮ ಶ್ರೀಮಾತೆಯವರ ಜನ್ಮಸ್ಥಳ ಜಯರಾಮ್ ಬಾಟಿ, ಅಲ್ಲಿರುವಾಗಂತ ಸಂದರ್ಭದಲ್ಲಿ ಒಬ್ಬ ಯುವಕ ಶ್ರೀರಾಮಕೃಷ್ಣನ ಜನ್ಮದಿನ ಜನ್ಮದಿನದಂದೇ ಮಂತ್ರದೀಕ್ಷೆ ಪಡೆಯಬೇಕೆಂಬ ಎಂದು ಬಯಸಿ ಬಂದಿದ್ದ. ಯಾಕಂದ್ರೆ ಯಾರಿಗೆ ಕೆಲವೊಬ್ಬರಿಗೆ ಆ ಬಯಕೆಗಳಿರ್ತವೆ, ಇವರಿಂದಲೇ ದೀಕ್ಷೆ ಪಡಿಬೇಕು, ಇಂಥ ದಿನನೇ ಪಡಿಬೇಕು, ಆ ಥರದ್ದು ನಾವೆಲ್ಲ ಇರುತ್ತೆ. ಆದರೆ ಆ ದಿನ ಅವರಿಂದ ದೀಕ್ಷೆ ಸಿಗಲಾರದು ಎಂದು ತಿಳಿದಾಗ ಅವನು ಶ್ರೀರಾಮಕೃಷ್ಣರ ಜನ್ಮದಿನದಂದು ಮಂತ್ರದೀಕ್ಷೆ ಪಡೆದಿದ್ದರೆ ಪಡೆಯದಿದ್ದರೆ ತಾನು ಹತಭಾಗ್ಯನೇ ಸರಿ, ಅಲ್ಲದೆ ಹೀಗೆ ದೀ ಅಲ್ಲದೆ ಈಗ ದೀಕ್ಷೆ ದೊರೆಯದಿದ್ದರೆ ಮುಂದೆ ಅದನ್ನ ಪಡೆಯನೆಂಬ ನೆಚ್ಚಿಕೆ ಇಲ್ಲ ಎಂದು ಗೋಳಾಡಿದ. ಏಕೆಂದರೆ ಆತ ರೋಗಿಷ್ಠ. ಶ್ರೀಮಾತೆಯವರನ್ನು ಶ್ರೀಮಾತೆಯವರನ್ನ ಮತ್ತೊಮ್ಮೆ ಸಂಧಿಸಿಯೇ ನೆಂಬ ನಂಬಿಕೆ ಅವನಿಗಿರಲಿಲ್ಲ. ಅವನ ಕರುಣಾಪೂರ್ಣ ಯಾಚನೆ ಶ್ರೀಮಾತೆಯವರ ಮನ ಕರಗಿಸುತ್ತೆ. ಅಂದ್ರೆ ಅವನು ಶ್ರೀಮಾತೆಯವರ ಅಂದ್ರೆ ರಾಮಕೃಷ್ಣ ಜನ್ಮದಿನದಂದೇ ದೀಕ್ಷೆಯನ್ನ ಮಂತ್ರದೀಕ್ಷೆಯನ್ನು ಪಡೆಯುವಂತ ಪಡಿಬೇಕಂತ ಉದ್ದೇಶದಿಂದ ಅವನು ಜಯರಾಮ್ ಭಟ್ಟಿಗೆ ಬಂದಿರ್ತಾನೆ. ಆದ್ರೆ ಯಾವತ್ತು ಕೊಡಲಾಗುವಂತ ನಿಯಮ ಶ್ರೀಮಾತೆಯರೇ ಅವನಿಗೆ ಆ ಭಕ್ತನಿಗೆ ಗೊತ್ತಾದಾಗ ತುಂಬಾ ಗೋಳಾಡ್ತಾನೆ. ಯಾಕಂದ್ರೆ ಅವನು ರೋಗಿಷ್ಠ ಆಗಿರ್ತಾನೆ. ಯಾಕಂದ್ರೆ ರೋಗ ಇರೋರು ಯಾವಾಗ ಏನು ಯಾರಿಗ್ ಗೊತ್ತು, ಇವಾಗ ಚೆನ್ನಾಗಿರೋರೇ ಹೋಗ್ತಾರಂದ್ರೆ ಬೆಳಿಗ್ಗೆ ಇದ್ದರು ಸಂಜೆ ಮಾತಾಡಿಸ್ತಾರು. ಆ ಸಂದರ್ಭದಲ್ಲಿ ಯಾವುದೇ ನಿಯಮಗಳನ್ನ ಅನುಸರಿಸದೆ, ಒಂದೇ ನಿಯಮ, ಆ ಶಿಷ್ಯನಲ್ಲಿ ವ್ಯಾಕುಲತೆ ಇರಬೇಕು. ಆ ಆ ವ್ಯಾಕುಲತೆಯ ಗುಣವನ್ನ ಶ್ರೀಮಾತೆಯರು ಗುರುತಿಸಿ ಆ ತಕ್ಷಣವೇ ದೀಕ್ಷೆನ ಕೊಡ್ತಾ ಇದ್ರಂತ ನಾವು ಇಂದಿನ ಸತ್ಸಂಗ ಕಾರ್ಯಕ್ರಮಗಳಲ್ಲಿ ಗಮನಿಸ್ತಾ ಬರ್ತಾ ಇದ್ದೇವೆ. ಮುಂದುವರೆದ ಭಾಗ. ಇದಕ್ಕಿಂತ ವಿಚಿತ್ರವಾದ ಮತ್ತೊಂದು ಪ್ರಸಂಗವನ್ನ ಪ್ರಸಂಗವನ್ನ ಭಾನು ಅತ್ತೆ ತಿಳಿಸುತ್ತಾಳೆ. ಒಮ್ಮೆ ಶ್ರೀಮಾತೆಯವರ ಬಾಲ್ಯದ ಗೆಳತಿಯೊಬ್ಬಳು ಅವರನ್ನು ನೋಡಿಕೊಂಡು ಹೋಗಲು ಬಂದಿದ್ದಳು. ಶ್ರೀಮಾತೆಯವರನ್ನ ನೋಡ್ಕೊಂಡು ಹೋಗ್ಲಿಕ್ಕೆ ಆ ಭಾನು ಅತ್ತೆ ಒಂದು ಕಥೆಯನ್ನ ಹೇಳ್ತಾ ಇದ್ದಾಳೆ ಶ್ರೀಮಾತೆಯವರ ಬಗ್ಗೆ. ಒಮ್ಮೆ ಶ್ರೀಮಾತೆಯವರ ಬಾಲ್ಯದ ಗೆಳತಿ ಅವರನ್ನ ಅಂದ್ರೆ ಶ್ರೀಮಾತೆಯವರನ್ನ ನೋಡ್ಕೊಂಡು ಹೋಗ್ಲಿಕ್ಕೆ ಬಂದಿರ್ತಾರೆ. ಅವರು ತುಂಬಾ ಸಲಿಗೆಯಿಂದ ಆಕೆಯನ್ನ ಪಕ್ಕದಲ್ಲೇ ಮಲಗಿಸಿಕೊಂಡಿರ್ತಾರೆ. ಅವರು ಶ್ರೀಮಾತೆಯವರು ತುಂಬಾ ಸಲಿಗೆಯಿಂದ, ಯಾಕಂದ್ರೆ ಆ ಫ್ರೆಂಡ್ಸ್ ಅಂತಂದ್ರೆ ಏನೋ ಅಂತ ಸಲಿಗೆ ಇರುತ್ತೆ, ಆಕೆಯನ್ನ ಪಕ್ಕದಲ್ಲೇ ಮಲಗಿಸಿಕೊಂಡಿದ್ರು ಶ್ರೀಮಾತೆಯವರು. ಹ ಮಾತಿನ ಮಧ್ಯೆ ಆ ಗೆಳತಿ ಮಂತ್ರದೀಕ್ಷೆ ಪಡೆಯಬೇಕೆಂಬ ತನ್ನ ಬಯಕೆಯನ್ನು ಹೇಳ್ಕೊಂತಾಳೆ. ಮಾತಿನ ಮಧ್ಯೆ ಮಾತಾಡುವಂತ ಸಂದರ್ಭದಲ್ಲಿ ಶ್ರೀಮಾತೆ ಹತ್ರ ತನ್ನ ಅಂದ್ರೆ ಬಾ ಆ ಬಾಲ್ಯದ ಗೆಳತಿ ನಿಮ್ಮಿಂದ ನಾನು ದೀಕ್ಷೆ ಪಡಿಬೇಕು, ಮಂತ್ರದೀಕ್ಷೆಯನ್ನು ಪಡಿಬೇಕು ಅನ್ನುವಂಥ ಬಯಕೆಯನ್ನ ಶ್ರೀಮಾತೆ ಹತ್ರ ಹೇಳ್ಕೊಳ್ತಾಳೆ. ಶ್ರೀಮಾತೆಯವರು ತಕ್ಷಣ ಅಲ್ಲೇ ಮಲಗಿಕೊಂಡಲ್ಲೇ ಆಕೆಗೆ ಮಂತ್ರದೀಕ್ಷೆಯನ್ನು ಕೊಟ್ಟೇ ಬಿಟ್ರು. ಎಲ್ಲಿ ಮಲಗಿರ್ತಾಳೋ ಆಕೆ ಅಲ್ಲೇ ದೀಕ್ಷೆಯನ್ನ ಕೊಡ್ತಾರೆ. ಇದು ತುಂಬಾ ಆಶ್ಚರ್ಯಕರವೇ ಹೌದು. ಆದರೆ ಪರಮ ಪವಿತ್ರತಾ ಸ್ವರೂಪಿಣಿಯಾದ ಶ್ರೀಮಾತೆಯವರು ಪರಮ ಮಂಗಳಕರವಾದ ಮಂತ್ರವನ್ನ ಮಲಗಿಕೊಂಡಿರುವಾಗ ಕೊಟ್ಟರೂ ಸರಿಯೇ, ನಡೆದಾಡುವಾಗ ಕೊಟ್ಟರೂ ಸರಿಯೇ, ಉಪವಾಸ ಉಪವಾಸವಿರುವಾಗ ಕೊಟ್ಟರೂ ಸರಿಯೇ, ಉಂಡ ಮೇಲೂ ಕೊಟ್ಟರೂ ಸರಿಯೇ. ಅಂದ್ರೆ ಅವರು ಶ್ರೀಮಾತೆಯವರು ಪರಮ ಪವಿತ್ರತಾ ಸ್ವರೂಪಿಣಿ. ಹಾಗಾಗಿ ಅಲ್ಲಿ ಯಾವುದೇ ಆ ಅಶುದ್ಧತೆಗೆ ಅಪವಿತ್ರತೆಗೆ ಅವಕಾಶನೇ ಇಲ್ಲ. ಹಾಗಾಗಿ ಆ ದೀಕ್ಷೆ ಕೊಡುವಂತ ವ್ಯಕ್ತಿ ಮಲ್ಕಂಡನೇ ಇರ್ಲಿ, ಅಡ್ಡಾಡ್ತಾನ ಇರ್ಲಿ, ಅಥವಾ ಆ ಉಪವಾಸವನ್ನ ಇರ್ಲಿ, ಅಥವಾ ಉಂಡ ಮೇಲಾದ್ರೂ. ಈಗ ರಾಮಕೃಷ್ಣ ಆಶ್ರಮದಲ್ಲಿ ಪ್ರೋಸೆಸ್ ಹೆಂಗಂತಂದ್ರೆ, ಮಂತ್ರದೀಕ್ಷೆ ಆಗೋವರೆಗೂ ಊಟ ಮಾಡಲ್ಲ. ಇವತ್ತಿಗೂ ಅದು ಪದ್ಧತಿ ಇವತ್ತಿಗೂ ಇದೆ. ಬೆಳಗ್ಗೆ ಆರೂವರೆ ಪ್ರೋಸೆಸ್ ಸ್ಟಾರ್ಟ್ ಆದ್ರೆ ಮಧ್ಯಾಹ್ನ ಹನ್ನೆರಡುವರೆವರೆಗೂ ಪ್ರೋಸೆಸ್ ಇರುತ್ತೆ ಮಂತ್ರದೀಕ್ಷೆ ಪಡೆಯೋದು. ಇಲ್ಲಿ ನೋಡಿ ಎಷ್ಟು ಸರಳ ಕೊಟ್ಟಿದ್ದಾರೆ ಶ್ರೀಮಾತೆ, ಮಲ್ಕೊಂಡಾಗೆ ಆ ಗೆಳತಿಗೆ ಅಲ್ಲೇ ಕಟ್ಬಿಡ್ತಾರೆ. ಆದ್ರೆ ಇವತ್ತು ಇವತ್ತು ರಾಮಕೃಷ್ಣ ಆಶ್ರಮದಲ್ಲಿ ರೂಲ್ಸ್ ಅಂದ್ರೆ ಎರಡು ತಿಂಗಳು ಮುಂಚೆನೆ ಪ್ರೋಸೆಸ್ ಸ್ಟಾರ್ಟ್ ಆಗಿರುತ್ತೆ.
ತಾಯಿ ಅಲ್ಲಪ್ಪ, ಎಲ್ಲರೂ ಬೇಕು ಆಕೆಗೆ. ಹೌದು. ಹ್ಞೂ.
ಮಂತ್ರದೀಕ್ಷೆದು ಫಾರಂ ಬರುತ್ತೆ, ಭರ್ತಿ ಮಾಡ್ಬೇಕು, ಕಳಿಸ್ಬೇಕು, ಮೀಟಿಂಗ್ ಎಲ್ಲ ಅಟೆಂಡ್ ಆಗ್ಬೇಕು. ಇಲ್ಲಿ ಮತ್ತೆ ಕೆಲವು ರೂಲ್ಸ್ ರೆಗ್ಯುಲೇಷನ್ಸ್ ಇರುತ್ತೆ. ದಿವ್ಯತ್ರಯ ಪುಸ್ತಕಗಳು ಓದಿರ್ಬೇಕು, ವಚನ ವೇದ, ಜೀವನಗಂಗಾ, ಯುಗ ಅವತಾರ, ವೀರ ಸನ್ಯಾಸಿ ವಿವೇಕಾನಂದ ಆ ಪುಸ್ತಕಗಳನ್ನ ಸಮಗ್ರವಾಗಿ ಓದಿರ್ಬೇಕು ಅಂತ ಒಂದು ನಿಯಮ ಇದೆ. ಆಮೇಲೆ ಮಂತ್ರದೀಕ್ಷೆ ಅನ್ನುವಂಥ ಒಂದು ಪುಸ್ತಕ ಇದೆ, ಅದ್ರ ಬಗ್ಗೆ ಸಹ ತಿಳ್ಕೊಂಡಿರ್ಬೇಕು ಅಂತ ರೂಲ್ಸ್ ಇದೆ. ಆ ಪ್ರೋಸೆಸ್ ಆರೂವರೆ ಏಳು ಗಂಟೆಯಿಂದ ಸ್ಟಾರ್ಟ್ ಆದ್ರೆ ಹನ್ನೆರಡುವರೆವರೆಗೂ ಮುಂದುವರಿಯುತ್ತೆ. ಮಧ್ಯೆ ಚಿಕ್ಕದಾಗಿ ಒಂದು ಪ್ರಸಾದ, ಅಂದ್ರೆ ಹಣ್ಣಿನ ಪ್ರಸಾದ ಮತ್ತೆ ಆ ನೀರು ಕುಡ್ಲಿಕ್ಕೆ ಮಾತ್ರ ಅವಕಾಶ ಇರುತ್ತೆ, ಊಟ ಮಾಡ್ಲಿಕ್ಕೆ ಅವಕಾಶನೇ ಇಲ್ಲ. ಮಧ್ಯಾಹ್ನ ಒಂದ್ ಗಂಟೆಗೆ ಪ್ರಸಾದ, ಅಲ್ಲಿವರೆಗೂ ಉಪವಾಸ ಇರಬೇಕು, ಅದು ರೂಲ್ಸ್. ಆದ್ರೆ ಇಲ್ಲಿ ಹೇಳ್ತಾ ಇದ್ರು ಸ್ವಾಮಿ ಪುರುಷೋತ್ತಮಾಜಿಯವರು.